ಹಾಯ್ ಫ್ರೆಂಡ್ಸ್, ನಮ್ಮ ಪುಟ್ಟಗೂಡು ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ರೆ ನೋಡ್ರಿ, ಇಯರಿಂಗ್ಸ್ ಅವಲ್ರಿ. ಇಯರಿಂಗ್ಸು ಫುಲ್ ಬ್ಲ್ಯಾಕ್ ಆಗ್ಯಾವ್ರಿ. ಇವು ಗ್ಯಾರಂಟಿ ಇಯರಿಂಗ್ಸ್ ಇರ್ತಾವೆ ನೋಡ್ರಿ. ರೋಲ್ಡ್ ಗೋಲ್ಡು, ಬಂಗಾರದಲ್ಲ, ಫುಲ್ ಗೋಲ್ಡು ನೋಡ್ರಿ. ಫುಲ್ ಗೋಲ್ಡ್ ಇದು. ಹಾಕೊಂಡು ಹಾಕೊಂಡು ನೋಡ್ರಿ, ಒಂದು ಸೈಡ್ ಅಂತೂ ಫುಲ್ ಗ್ರೀನ್ ಆಗಿದೆ. ಇವು ಮನೆಗೆ ಕ್ಲೀನ್ ಮಾಡ್ಕೊಂಬದು ಹೆಂಗೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಲತ್ತೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡಬಹುದು. ನೋಡಿರಿ, ಇಯರಿಂಗ್ಸು ಹಾಗೆ ಒಂದು ನೆಕ್ಲೆಸ್ ಅದ ರೀ ಮೇಲೆ, ಅದನ್ನೇ ನಾನು ನಿಮಗೆ ತೋರಿಸ್ತೀನಿ. ಯೂಸ್ ಪಾ ಯಾವ ಥರ ಕ್ಲೀನ್ ಮಾಡ್ತೀನಲ್ರಿ, ಆವಾಗ ಕ್ಲೀನ್ ಮಾಡೋ ಟೈಮ್ನಾಗ ಮ್ಯಾಲೆ ಅದ ತೆಗ್ದು ತೋರಿಸ್ತೀನಿ. ಇಯರಿಂಗ್ಸ್ ನೋಡಿರಿ, ಎಷ್ಟು ಗೋಲ್ಡ್ ಇದ್ದಿದ್ದು ಒಂದು ಸೈಡ್ ಗೋಲ್ಡ್ ಆಗ್ಯಾವ, ಇನ್ನೊಂದು ಸೈಡ್ ಫುಲ್ ಗ್ರೀನ್ ಕಲರ್ ಆಗ್ಯಾವ್ರಿ. ಯೂಸ್ ಮಾಡಿ ಮಾಡಿ ಈ ಥರ ಆಗ್ಯಾವ. ಇವಕ್ಕೆ ಮನೆಗೆ ಈಸಿಯಾಗಿ ಹೆಂಗೆ ತೊಳ್ಕೊಬೇಕು, ಹೆಂಗೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ರೀ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತದ ಅಂತ ಅಂದ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡಿರಿ. ಬರ್ರಿ, ಈಗ ಏನೇನು ಹಾಕ್ತೀನಿ, ಹೆಂಗೆ ತೊಳಿತೀನಿ ಮನೆಗೆ ಅಂತ ಹೇಳಿ ತೋರಿಸ್ತೀನಿ. ನೋಡಿರಿ, ನೆಕ್ಲೆಸ್ ಅಂದಿನಲ್ರಿ ನಾನು, ಇದು ನೆಕ್ಲೆಸು ಫ್ರೆಂಡ್ಸ್. ಇದೇನು ಕಲರ್ ಜಾಸ್ತಿ ಹೋಗಿಲ್ರಿ ನೆಕ್ಲೆಸ್ದು, ಸುಮ್ಮನೆ ಕೆಲವೊಂದು ಮಾತ್ರ ಬ್ಲ್ಯಾಕ್ ಆಗ್ಯದ. ನೆಕ್ಲೆಸ್ ಕಲರ್ ಹೋಗಿ ಬ್ಲ್ಯಾಕ್ ಆಗಿತ್ತು ಅಂದ್ರೆ ಅದು ರಿಕವರ್ ಆಗಲ್ರಿ ಮನೆಗೆ ತೊಳೆದ್ರೂ. ನಾವು ಈಗ ಇಯರಿಂಗ್ಸ್ ತೋರಿಸ್ದಲ್ರಿ, ಗ್ರೀನ್ ಆಗ್ಯವು. ಆ ಥರ ಆಗಿತ್ತು ಅಂದ್ರೆ ಅದು ಕಲರ್ ಹೋಗಿಲ್ರಿ, ಮೇಲ್ಗಡೆಯಿಂದ ಕಚ್ರ ಕುಂತದ, ಕಸ ಕುಂತದ ಅಂತೀವಲ್ರಿ, ಆ ಥರ ಮೈಲಾ ಕುಂತ್ಬಿಟ್ಟಾಗ್ಯದ ನೋಡ್ರಿ. ನೆಕ್ಲೆಸ್ ಮುರಿದು ಹೋಗ್ಯದ, ಆದ್ರೂ ತೊಳೆತೀನಿ. ಯಾಕಂದ್ರೆ ಹಿಂದೆ ತಾರು ಬಿದ್ದಿದ್ದದ ರೀ, ನಾವು ದಾರ ಅಥವಾ ಈ ಥರ ತಾರು ಸಿಕ್ತು ಅಂದ್ರೆ ನಾವು ಮತ್ತೆ ಪೇಣಿಸ್ಕೋಬೋದು. ನೆಕ್ಲೆಸ್ ಸ್ವಲ್ಪ ಹಾಳಾಗ್ಯದ ರೀ, ಸ್ಟೋನ್ಸ್ ಅದು ಕೆಲವೊಂದಿಲ್ಲ. ಈಗ ನೋಡ್ರಿ, ನಾನಿಲ್ಲಿ ಒಂದು ಸ್ಟೀಲ್ದು ಬೊಗಣಿ ತೊಗೊಂಡೀನಿ ರೀ. ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡೀನಿ. ಅವಕ್ಕೆ ಖಾಲಿ ಇಯರಿಂಗ್ಸ್ ನೆಕ್ಲೆಸ್ ಎಡ್ಡೆವನಿ ಆದ್ರೆ ದೊಡ್ಡ ಸೈಜ್ ತೊಗೊಂಡೀನಿ ರೀ. ಯಾಕಂದ್ರೆ ಅದು ತೊಳೆ ಟೈಮ್ನಾಗ ಮೇಲ್ಗಡೆ ಬರ್ತದೆ ಫುಲ್ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಒಂದು ಚಮ್ ಒಂದು ಅರ್ಧ ಚಮಚದಷ್ಟು ನಾನು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ, ತಿಂಬ ಸೋಡಾ ಅಂತೀವನಲ್ರಿ, ಅದನ್ನು ಒಂದು ಚಮಚದಷ್ಟು ಆ ನೆಕ್ಲೆಸ್ ಇಯರಿಂಗ್ಸ್ ಮೇಲೆ ಹಾಕ್ಕೊಂಡೀನಿ ರೀ. ಅದಾದ್ಮೇಲೆ ನೋಡಿರಿ, ಒಂದು ಒಂದು ಚಮಚದಷ್ಟು ನಿರ್ಮಾ ಪುಡಿ ಇರ್ತದಲ್ರಿ, ನಿರ್ಮಾ ಪುಡಿ ಹಾಕೋಬೇಕು. ನಿರ್ಮಾ ಪುಡಿ ಇಲ್ಲ ಅಂದ್ರೆ ನಿಮ್ಮ ಹತ್ರ ಲಿಕ್ವಿಡ್ ಇತ್ತು ಅಂದ್ರೆ ಕೂಡ ಲಿಕ್ವಿಡ್ ಹಾಕೋರಿ ಒಂದು ಅರ್ಧ ಚಮಚದಷ್ಟು. ಈಗ ನೋಡಿರಿ, ಹಾಗೆ ಸಾಲ್ಟ್ ಹಾಕೋಬೇಕ್ರಿ ಒಂದು ಚಮಚದಷ್ಟು. ನಾವು ನೆಕ್ಲೆಸು ಇಯರಿಂಗ್ಸ್ ಏನು ತೊಗೊಂಡಿದ್ದೇವಲ್ರಿ, ಅದ್ರ ಮೇಲ್ಗಡೆನೆ ಹಾಕಬೇಕು. ಉಪ್ಪು, ತಿಂಬ ಸೋಡಾ, ಹಾಗೆ ನಿರ್ಮಾ, ಇವು ಮೂರು ಹಾಕಿಬಿಟ್ಟು ಈಗ ಮೇಲ್ಗಡೆ ನೋಡಿರಿ, ಒಂದು ಅರ್ಧ ನಿಂಬಿಕೆನ ತೊಗೊಂಡೀನಿ ನಾನು. ನಿಂಬಿಕೆ ಇತ್ತು ಅಂದ್ರೆ ಚಂದ ಆ್ಯಕ್ಟಿವ್ ಆಯ್ತದ್ರಿ. ನಾವು ತಿಂಬ ಸೋಡಾ ಅದನ್ನೆಲ್ಲ ಹಾಕ್ತೀವಲ್ರಿ, ಚಂದ ಆ್ಯಕ್ಟಿವ್ ಆಗಿಬಿಡ್ತದೆ. ತಿಂಬ ಸೋಡಾ ಅಂತೂ ಎಲ್ಲರ ಮನ್ಯಾಗ ಇರ್ತದೆ ರೀ, ಬೇಕಿಂಗ್ ಸೋಡಾ ಎಲ್ಲ ಕೆಲವೊಬ್ರ ಮನ್ಯಾಗ ಇರಲ್ಲ. ನೋಡಿರಿ, ಅರ್ಧದಷ್ಟು ನಿಂಬೆ ಹೋಳನ್ನ ಹಿಂಡ್ಕೊಲತ್ತೀನಿ.
नहीं सुई नहीं दिए तो नहीं लिए तो घर को आके देते सुई।
ನೋಡಿರಿ, ನಿಂಬೆಹಣ್ಣು ಹಾಕಿದ ತಕ್ಷಣ ಕಲರ್ ಯಾವ ಥರ ಆಗ್ಯದ ಅಂತ ಹೇಳ್ಬಿಟ್ಟು ಒಂಥರ ಗ್ರೀನ್ ಆಗ್ಯದ್ರಿ. ಸ್ವಲ್ಪ ಅದ್ರೊಳಗೆ ಗ್ರೀನ್ ಕಚ್ರೆ ಗಲೀಜೇನು ಕುಂತಿತ್ತಲ್ರಿ, ಅದನ್ನೆಲ್ಲ ಬಿಟ್ಟಿರೋ ಥರನೇ ಅನ್ನಿಸ್ಲತ್ತದ ನಂಗಂತೂ. ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಕಲರ್ ನೋಡಿರಿ ಯಾವ ಥರ ಆಗ್ಯದ. ಈ ಥರ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಒನ್ ಟೂ ಮಿನಿಟ್ಸ್ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಮಿಕ್ಸ್ ಆದಮೇಲೆ ವೆನೆಗರ್ ಇರ್ತದೆ ನೋಡಿರಿ, ಕುಕ್ಕಿಂಗ್ ಕ್ಲೀನಿಂಗ್ ಪರ್ಪಸ್ದಾಗ ಯೂಸ್ ಮಾಡ್ತಾರಲ್ರಿ ವೆನೆಗರು, ಅದನ್ನು ಹಾಕಬೇಕು. ಅದು ಒಂದು ಎರಡು ಡಕ್ಕನ್ ಅಷ್ಟು ಹಾಕ್ರೆ ಸಾಕ್ರಿ. ಟಾನಿಕ್ ಸಿರಪ್ ಡಕ್ಕನ್ ಇರ್ತಾವೆ ನೋಡಿರಿ, ಅದರಿಂದ ಒಂದು ಎರಡು ಮೂರು ಡಕ್ಕನ್ ಹಾಕಿದ್ರೆ ಆಯಿತು ನೋಡಿರಿ. ನೂಡಲ್ಸ್ಗೆಲ್ಲ ಯೂಸ್ ಮಾಡ್ತಾರೆ ಇದು ವೆನೆಗರು. ಅದನ್ನು ಹಾಕಿಬಿಟ್ಟು ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಮೇಲೆ ಇಕ್ಬೇಕ್ರಿ. ನೋಡಿರಿ, ಗ್ಯಾಸ್ ಮೇಲೆ ಇಟ್ಬಿಟ್ಟು ಫುಲ್ಲ ಸ್ಲೋ ಫ್ಲೇಮ್ದಾಗೆ ಇಟ್ಬಿಟ್ಟು ಚಮಚಲಿಂದ ಕಲಿಸ್ತಾ ಇರ್ಬೇಕು ರೀ. ಅದು ಸ್ವಲ್ಪ ಗರಮ್ ಆಯ್ತಲ್ಲ ರೀ, ವೆನೆಗರ್ ಹಾಕಿ ಸಲಿಂದ ಫುಲ್ ಉಬ್ಬಿ ಬಂದದ್ದು ನೀವು ನೋಡ್ತಿರ್ಬೋದು. ನಾನು ಎಷ್ಟು ದೊಡ್ಡ ಪಾತ್ರೆ ತೊಗೊಂಡಿನಿ, ಅದ್ರ ಫುಲ್ ಉಬ್ಬಿ ಬಂದದ್ರಿ ವೆನೆಗರ್ ಹಾಕಿದ್ಮೇಲೆ. ಚಮಚಲಿಂದ ಈ ಥರ ಕೈ ಬಿಡ್ಲ್ಗದ್ಲಿ ಕಲಿಸ್ಬೇಕ್ರಿ, ಇಲ್ಲಾಂದ್ರೆ ತಳ ಗ್ಯಾಸ್ ತುಂಬ ಆಗೋಯ್ತದ ಉಕ್ಬಿಟ್ಟು. ಫ್ಲೇಮ್ ಸ್ವಲ್ಪ ನಮಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡು ಚಮಚಲಿಂದ ಕಲಿಸ್ತಾ ಇರ್ಬೇಕ್ರಿ. ನೋಡಿರಿ, ಇದು ಎಲ್ಲ ಇದೇನು ನೊರೆ ನೊರೆ ಎಲ್ಲ ಬಂದದಲ್ರಿ, ಅದು ಕರಗ್ತದ್ರಿ. ನಾವು ಕಲಿಸ್ತಾ ಕಲಿಸ್ತಾ ಕರಗ್ತದ. ಯಾವ ಥರ ಗರಮ್ ಆಗ್ತದೆ ನೋಡಿರಿ, ಆ ಥರ ಇನ್ನೂ ಉಬ್ಬಿ ಬರ್ಲಕ್ಕ ಸ್ಟಾರ್ಟ್ ಆಗ್ತದೆ ನೋಡಿರಿ. ಒಳಗೆ ಅವ ನೆಕ್ಲೇಸ್ ಎಲ್ಲ ನೀವು ನೋಡ್ತಿರ್ಬೋದು. ಇದೇ ಥರ ಕೈ ಬಿಡಲ್ಗತಿನೇ ಕಲಿಸ್ಬೇಕ್ರಿ ನೋಡಿರಿ. ಈಗೆಲ್ಲ ಫುಲ್ ಬಂದಿದ್ದು ಒಳಗೆ ಹೋಗ್ತು ನೋಡಿರಿ. ಈಗ ಮತ್ತೆ ಸ್ವಲ್ಪ ಹೀಟ್ ಜಾಸ್ತಿ ಅನ್ನಿಸ್ಲತ್ತಂದ್ರೆ ಫುಲ್ ಮೇಲ್ಗಡೆ ಬರ್ತದ್ರಿ. ಉಕ್ತಾ ಉಕ್ ಉಕ್ತದ್ರಿ ಉಕ್ ಹಂಗಂತ ಹೇಳ್ಬಿಟ್ಟು ಚಮಚಲಿಂದ ಕಲಿಸ್ತಾ ಇರಬೇಕು ನಾವು. ನಾನು ಆಲ್ರೆಡಿ ಒಂದು ಚೈನು ಹಳೆ ಚೈನ್ ಎಲ್ಲ ತೋರಿಸಿದೇನೆ ರೀ, ಅದಂತೂ ಸಖತ್ ವರ್ಕ್ ಆಗ್ಯದ ಫ್ರೆಂಡ್ಸ್ ನನಗೆ ಚೈನಿಂದೆಲ್ಲ. ನೋಡಿರಿ, ಈ ಥರ ಕೈಲಿಂದ ಕಲಿಸ್ತಾನೇ ಇರಬೇಕು. ಯಾವ ಥರ ಅಂದರು ಒಂದು ಎರಡು ಮೂರು ನಿಮಿಷ ಕಂಟಿನ್ಯೂ ಕಲಿಸ್ತಾ ಇರ್ಬೇಕು ರೀ. ಒಂದು ಎರಡು ನಿಮ್ ಎರಡು ನಿಮಿಷನಾದರೂ ಪಕ್ಕ ಬೇಕೇ ಬೇಕು ರೀ ಅಷ್ಟು ಟೈಮು. ನೋಡಿರಿ, ಈ ಥರ ಆಗ್ತದೆ. ಕೈ ಬಿಟ್ಟು ಅಂದ್ರೆ ಫುಲ್ ಗ್ಯಾಸ್ ತುಂಬ ಒಲೆ ತುಂಬ ಅದೇ ಆಗಿಬಿಡ್ತದೆ. ಮತ್ತು ಕ್ಲೀನ್ ಮಾಡ್ಲಕ್ಕ ತಲೆ ಚೇಟ್ ಆಗ್ತದೆ ರೀ. ಯಾಕಂದ್ರೆ ನಿರ್ಮಾ ಉಪ್ಪು ವೆನೆಗರ್ ಎಲ್ಲ ಇರ್ತದಲ್ಲ ರೀ, ಜಿಗಿ ಜಿಗಿ ಆಗಿಬಿಡ್ತದೆ. ನೀರನ್ನು ಜಾಸ್ತಿ ಬೇಕು, ಟೈಮ್ನು ಜಾಸ್ತಿ ಬೇಕು, ಕ್ಲೀನ್ ಮಾಡ್ಲಕ್ಕೂ ಟೈಮ್ ಬೇಕು ರೀ. ಹಂಗಂತ ಹೇಳ್ಬಿಟ್ಟು ಚಮಚಲಿಂದ ಈ ಥರ ಕಲಿಸ್ತಾ ಇದ್ದೇವು ಅಂದ್ರೆ ಉಕ್ಕಲ್ಲ ಫ್ರೆಂಡ್ಸ್. ಈಗ ನೋಡಿರಿ, ಇದ್ರೊಳಗೆ ಅರ್ಶಿನ ಹಾಕ್ಬೇಕು ರೀ. ಒಂದು ಅರ್ಧ ಚಮಚದಷ್ಟು ನಾನು ಅರ್ಶಿನ ತೊಗೊಂಡೀನಿ. ನೀವು ಅನ್ಕೋತಿರ್ಬೋದು ಅರ್ಶಿನ ಹಾಕಿ ಸಲಿಂದ ಕಲರ್ ರೆಡ್ಡಾಗಿ ಬರ್ತದೇನೋ ಅಂತ ಹೇಳ್ಬಿಟ್ಟು. ಇಲ್ಲ ಫ್ರೆಂಡ್ಸ್, ರೆಡ್ಡಾಗಿ ಬರಲ್ರಿ, ಶೈನ್ ಜಾಸ್ತಿ ಕೊಡ್ತದ ಅಂತ ಹೇಳ್ಬಿಟ್ಟು ಅರ್ಶಿನ ಹಾಕ್ತೀವಿ ರೀ. ನೋಡಿರಿ, ಅರ್ಶಿನ ಹಾಕಿದ್ಮೇಲೆ ಕಲರ್ ಯಾವ ಥರ ಕೆಂಪಗಾಗ್ಯದ. ಹಾಗೆ ನೋಡಿರಿ, ಒಳಗಿನ ಜ್ಯುವೆಲರ್ಸ್ ಕೂಡ ಯಾವ ಥರ ಆಗ್ಯಾವ ಅಂತ ಹೇಳ್ಬಿಟ್ಟು. ಅರ್ಶಿನ ಹಾಕಿ ಸಲಿಂದ ಏನು ಕಲರ್ ಚೇಂಜ್ ಆಗಲ್ರಿ, ಸ್ವಲ್ಪ ಶೈನ್ ಜಾಸ್ತಿ ಬರ್ತದ ಅಂತ ಹೇಳ್ಬಿಟ್ಟು ಅರ್ಶಿನ ಹಾಕ್ತಾರೆ ನೋಡಿರಿ. ಅವಾಗ ಉಕ್ಲತ್ತಿತ್ತು, ಈಗ ಉಕ್ಲತ್ತಿದಿಲ್ಲ. ಈ ಸ್ಟೇಜಿಗೆ ಬರೋವರೆಗೂ ನಾವು ಚಂದ ಕಾಸ್ಕೋಬೇಕ್ರಿ.
ಗೋಲಿ ಮಕ್ಕಳಿ.
ನಿಮ್ಮ ಎದ ಚಿಕ್ಕಿಗೆ ಬೈಬೇಡ ನೋಡಿ, ನೀ ಚಿಕ್ಕಿಗೆ ಬೈದಿದ್ರೆ ಮಮ್ಮಿ ಹಿಂಗೆ ಮಾಡ್ತಾ ನೋಡು. ಹಾಂ, ಹ್ಞೂ, ಸರಿ ಸರಿ ಕೊಡಿ. ಹ್ಞೂ. ಹಿಂಗೆ.
ಫ್ರೆಂಡ್ಸ್ ನೋಡಿರಿ, ಅರ್ಶಿನ ಹಾಕಿದ್ಮೇಲೆ ಒಂದು ಒಂದೂವರೆ ನಿಮಿಷ ಕಾಸ್ಕೊಂಡಿನಿ ರೀ. ಈಗ ನಾನು ಇವು ಚಂದ ಕಾಯ್ದದ್ರಿ, ನೀರು ಕೂಡ ಸ್ವಲ್ಪ ಸುಟ್ಟು ಹೋಗ್ಯಾವ, ನೀವು ನೋಡ್ತಿರ್ಬೋದು. ಈಗ ನಾನು ಒಂದು ಟಿಫಿನ್ ಆಯಿತು, ಬಟ್ಲಾಗಾಯಿತು, ನೀರು ಹಾಕೋಬೇಕ್ರಿ. ಫ್ರೆಶ್ ನೀರು ಹಾಕ್ಕೊಂಡು ಈ ಇಯರಿಂಗ್ಸು ನೆಕ್ಲೆಸ್ ಏನದ ಅಲ್ರಿ, ಅದನ್ನು ಆ ನೀರಾಗ ಹಾಕೊಲತ್ತೀನಿ ನಾನು. ಫ್ರೆಂಡ್ಸ್ ನೋಡಿರಿ, ಫ್ರೆಶ್ ನೀರಾಗ ಹಾಕೊಂಡಿದ್ಮೇಲೆ ಇಯರಿಂಗ್ ಸ್ವಲ್ಪ ಜಾಸ್ತಿ ಗ್ರೀನ್ ಆಗ್ಯವು ನೋಡಿರಿ. ಅದನ್ನು ಈ ಥರ ಬ್ರಷ್ಲಿಂದ ಒರೆಸ್ಕೋಬೇಕ್ರಿ. ನೀವು ನೋಡ್ತಿರ್ಬೋದು, ನಾನು ಟೂತ್ ಬ್ರಷ್ ತೊಗೊಂಡಿನಿ. ಯಾವುದಾದ್ರೂ ಹಳೇದು ವೇಸ್ಟ್ ಆಗಿದಿರ್ತದಲ್ರಿ, ಆ ಥರ ಟೂತ್ ಬ್ರಷ್ಲಿಂದ ಈ ಥರ ಒರೆಸ್ಬೇಕ್ರಿ. ನೀವು ನೋಡ್ತಿರ್ಬೋದು ನೆಕ್ಲೆಸ್ ಎಷ್ಟು ಹಳೇದು ಅನ್ನಿಸ್ಲತ್ತಿತ್ತು, ಈಗ ಯಾವ ಥರ ಕಲರ್ ಚೇಂಜ್ ಆಗ್ಯದ ಅಂತ ಹೇಳ್ಬಿಟ್ಟು. ಎಲ್ಲರ ಸ್ವಲ್ಪ ನಿಮಗೆ ಇಯರಿಂಗ್ ಸ್ವಲ್ಪ ಜಾಸ್ತಿ ಗ್ರೀನ್ ಆಗ್ಯವಲ್ರಿ, ಅಲ್ಲಿ ಇನ್ನೊಂದು ಸ್ವಲ್ಪ ಇತ್ತು ಅಂದ್ರೆ ನೀವು ಬ್ರಷ್ಲಿಂದ ಕ್ಲೀನ್ ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತ್ ಕ್ಲೀನ್ ಆಗ್ಯಾವ. ಈ ಗ್ರೀನ್ ಕಲರ್ ಏನು ಆಗ್ಯದಲ್ರಿ, ಇದು ಇದ್ರ ಗೋಲ್ಡ್ ಕಲರೇ ಹೋಗ್ಯದ್ರಿ. ಹಂಗಂತ ಹೇಳ್ಬಿಟ್ಟು ಕಲರ್ ಚೇಂಜ್ ಆಗಿಲ್ಲ. ಒಂದು ವೇಳೆ ಗೋಲ್ಡ್ ಕಲರ್ ಇತ್ತು ಬ್ಲ್ಯಾಕ್ ಬಿದ್ದದ ಅಂದ್ರೆ ಈ ಥರ ನೀವು ಕ್ಲೀನ್ ಮಾಡ್ಕೋಬೋದು. ಮುಂದಿನ ನೋಡ್ರಿ ಎಷ್ಟು ಚಂದ ಕ್ಲೀನ್ ಆಗ್ಯದ. ಹಾಗೆ ಇದು ನೋಡ್ರಿ, ನೆಕ್ಲೆಸ್ನು ಕೂಡ ಒಂದು ಸತಿ ತಿಳಿ ನೀರಾಗ ತೊಳಿತೀನಿ. ನೋಡ್ರಿ, ಅವಾಗ ಎಷ್ಟು ಎಷ್ಟು ಹೊಳಿಲತ್ತಿದ್ದಿದ್ದಿಲ್ಲ ರೀ, ಈಗ ಚಂದ ತಳ ತಳ ಅಂತ ಹೊಳಿಲತ್ತದ, ನೀವು ನೋಡ್ತಿರ್ಬೋದು. ಇದಕ್ಕೆ ಸ್ಟೋನ್ಸ್ ಎಲ್ಲ ಹೋಗ್ಯಾವ ಫ್ರೆಂಡ್ಸ್. ನಿಮ್ಮ ನನ್ನ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆದವ್ರ ಮೇಲೆ ಇಸ್ಕೊಂಡು ಮಾಡಿದ್ದೆ ರೀ. ನಿಮ್ಮ ಹತ್ರ ಇದ್ದೀವು ಅಂದ್ರೆ ಇದೇ ಥರ ಕ್ಲೀನ್ ಮಾಡ್ಕೋರಿ. ಈಗ ನೋಡ್ರಿ, ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊತಿದ್ದೀನಿ ರೀ. ಫ್ರೆಂಡ್ಸ್, ನಿಮ್ಮ ಹತ್ರ ಒನ್ ಗ್ರಾಮ್ ಗೋಲ್ಡ್ ಇರ್ತದೆ ನೋಡಿರಿ, ಗ್ಯಾರಂಟಿನೇ ಇರ್ತದೆ. ಅದ್ರಾಗ ಒನ್ ಗ್ರಾಮ್ ಗೋಲ್ಡ್ ಇರ್ತದೆ ರೀ, ಕಲರ್ ಅದು ಏನು ಹೋಗೋದಿಲ್ಲ. ಬ್ಲ್ಯಾಕ್ ಬಿದ್ದಿತ್ತು ಅಂದ್ರೆ ಈ ಥರ ಕ್ಲೀನ್ ಮಾಡ್ಕೊರಿ, ಅದ್ರ ಕಲರ್ ಏನು ಡ್ಯಾಮೇಜ್ ಆಗಲ್ಲ. ಬ್ಲ್ಯಾಕ್ ಬಿದ್ದ ಕಲರು ಫುಲ್ ಚಂದ ಕ್ಲೀನಾಗಿ ಆಗ್ತದೆ ರೀ. ನೋಡಿರಿ, ಇಯರಿಂಗ್ಸ್ ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಆಗ್ಯಾವ ಅಂತ ಹೇಳ್ಬಿಟ್ಟು. ಇದಕ್ಕೇನು ಕಲರ್ ಇರ್ತದಲ್ರಿ ಗೋಲ್ಡ್ ಕಲರು, ಅದು ಹೋಗಿ ಬ್ಲ್ಯಾಕು ಗ್ರೀನು ಆಗಿತ್ತು ಅಂದ್ರೆ ಹೋಗಲ್ಲ ಫ್ರೆಂಡ್ಸ್. ನಾವು ಈಗ ಯೂಸ್ ಮಾಡಿ ಮಾಡಿ ಮ್ಯಾಲ್ ಮೇಲ್ಗಡೆ ಅಷ್ಟೇ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತದೆ ನೋಡ್ರಿ, ಆ ಥರದ್ದು ಹೋಗ್ತದ. ಫ್ರೆಂಡ್ಸ್ ನೋಡಿರಿ, ಫೈನಲಿ ಈ ಥರ ಕಾಣತ್ತವ್ರಿ ಗೋಲ್ಡಾಗಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ. Thanks for watching friends.